ಮನುಷ್ಯನು ಅಜ್ಞಾನದ ಕತ್ತಲೆಯಿಂದ ವಿಮುಕ್ತಿ ಪಡೆಯಬೇಕಾದರೆ ಶಿಕ್ಷಣವೆಂಬ ಜ್ಯೋತಿಯ ಸ್ಪರ್ಶವಾಗಬೇಕು ಎಂದು ನಿವೃತ್ತ ಕೆಎಎಸ್ ಅಧಿಕಾರಿ ಎನ್ ರಘುಮೂರ್ತಿ ಅಭಿಪ್ರಾಯಪಟ್ಟರು. ತರೀಕೆರೆ ತಾಲೂಕಿನ ದಂದೂರು ಗ್ರಾಮದ ಶ್ರೀ ಜಗಜ್ಯೋತಿ ಪ್ರೌಢಶಾಲೆ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಹಾಗೂ ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸಾವಿರದ ಒಂಬೈನೂರ ಎಪ್ಪತ್ತೈದರ ದಶಕದಲ್ಲಿ ಸಾಕ್ಷರತಾ ಪ್ರಮಾಣ ಶೇಕಡ ಮೂವತ್ತೈದರಷ್ಟಿದ್ದಾಗ ಮಾಧ್ಯಮಿಕ ಶಾಲೆಗಳಲ್ಲಿ ಉತ್ತೀರ್ಣರಾಗಿ ಪ್ರೌಢಶಾಲಾ ಶಿಕ್ಷಣವನ್ನ ಪಡೆಯಲು ವಂಚಿತರಾದಂತಹ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಮತ್ತು ಉನ್ನತ ಶಿಕ್ಷಣವನ್ನ ನೀಡುವ ಪರಿಕಲ್ಪನೆಯಲ್ಲಿ ಈ ಶಾಲೆಯನ್ನ ಆರಂಭಿಸಿ ನಾಲ್ಕು ಸಾವಿರದ
ಸವಿಸ್ಕೃತವಾಗಿರ್ತಕ್ಕಂಥ ವರದಿಯನ್ನ, ಈ ವಾಚನವನ್ನ ಬಸವರ ಹಳೆಯ ವಿದ್ಯಾರ್ಥಿಗಳು ಇದನ್ನು ನಿರ್ವಹಿಸಿಕೊಡ್ಬೇಕಾಗಿ ಅಂತ ಹೇಳಿ ವಿನಂತಿಸ್ಕೊಳ್ತೇನೆ.
ರಾಜು ಕೆಸಿ, ನಿವೃತ್ತ ಮುಖ್ಯ ಶಿಕ್ಷಕರು.
ಐನೂರು ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನ ಒದಗಿಸುವ ಮುಖಾಂತರ ಪರಮಪೂಜ್ಯ ಎಳ್ಳನಾಡು ಶ್ರೀಗಳು ಅವರ ಬಾಳಿಗೆ ಬೆಳಕಾಗಿದ್ದಾರೆ.
ಆಗ್ತಾ ಹೋಗಿ ಸರ್, ಆಗ್ತಾ ಹೋಗಿ ಸರ್.
ವಿದ್ಯಾರ್ಥಿಗಳು ಜೀವನದಲ್ಲಿ ಉತ್ತಮ ಪ್ರಜೆಗಳಾಗಲು ಶಿಕ್ಷಕರು ಗುಣಮಟ್ಟದ ಶಿಕ್ಷಣ ನೀಡುವ ಜೊತೆಗೆ ಸಂಸ್ಕಾರ ನೀಡಬೇಕು.
ಹಳೆ ವಿದ್ಯಾರ್ಥಿಗಳು ಪುಷ್ಪಾರ್ಚನೆಯನ್ನು ಮಾಡುವ ಹಳೆ ವಿದ್ಯಾರ್ಥಿಗಳು ಎಲ್ಲ.
ಪ್ರತಿಭೆ ಇರುವ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಬೇಕು. ಅದಾಗಲೇ ಅವರು ಮತ್ತಷ್ಟು ಉತ್ಸುಕರಾಗಿ
ಶಿಕ್ಷಕ ಹುದ್ದೆ ಅತ್ಯಂತ ಪವಿತ್ರ ಹುದ್ದೆ.
ಒಳ್ಳೆ ಮಾರ್ಗದರ್ಶನದಲ್ಲಿ ಬೆಳೆಯಲು ಸಾಧ್ಯ.
ಶಿಕ್ಷಕರು ಮತ್ತು ರೈತರು ನಾಡಿನ ಅನ್ನದಾತರು ಮತ್ತು ವಿದ್ಯಾದಾತರು.
ಖ್ಯಾತ ಸಾಹಿತಿ ಚಟ್ನಳ್ಳಿ ಮಹೇಶ್ ಮಾತನಾಡಿ, ಗುರು ಪರಂಪರೆ ನಮ್ಮ ಭಾರತಕ್ಕೆ ಬಳುವಳಿಯಾಗಿ ಬಂದಂತಹ ಗುರುಕುಲದ ಶಿಕ್ಷಣ ಇಂತಹ ವಿದ್ಯಾಸಂಸ್ಥೆಗಳಲ್ಲಿ ಈಗಲೂ ಕೂಡ ಜೀವಂತವಾಗಿದೆ.
ಗೌರವ ಸಮರ್ಪಣೆ ಸ್ವೀಕರಿಸಿದ ಎಲ್ಲ ಶಿಕ್ಷಕರಿಗೂ ತುಂಬು ಹೃದಯದ ಧನ್ಯವಾದಗಳು.
ಗುರುಕುಲದಲ್ಲಿ ನಾಲ್ಕು ಸಾವಿರ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿರುವ ಪರಮಪೂಜ್ಯ ನಿಜಕ್ಕೂ ಕೂಡ ಆಧುನಿಕ ಬಸವಣ್ಣ ಎಂದೇ ಬಣ್ಣಿಸಿದರು.
ರಾಜು ಕೆಸಿ, ಹಳೆ ವಿದ್ಯಾರ್ಥಿಗಳು
ಮಾಜಿ ಶಾಸಕ ಡಿಎಸ್ ಸುರೇಶ್ ಮಾತನಾಡಿ, ಕೇಂದ್ರ ಸರ್ಕಾರವು ನರೇಂದ್ರ ಮೋದಿಜಿ ಅವರ ಹತ್ತು ವರ್ಷದ ಆಡಳಿತದಲ್ಲಿ ಉನ್ನತ ಶಿಕ್ಷಣದ ಪರಿಕಲ್ಪನೆಯಲ್ಲಿ ಹದಿನೈದಕ್ಕೂ ಹೆಚ್ಚು ಐಐಟಿಗಳು, ಐಐಎಂಗಳು ಕೂಡ ಗುಣಮಟ್ಟದ ಹೊಸ ವೈದ್ಯಕೀಯ ಕಾಲೇಜುಗಳು ಸ್ಥಾಪಿಸುವುದರ ಮೂಲಕ ಜಾಗತಿಕವಾಗಿ ಭಾರತದ ವಿದ್ಯಾರ್ಥಿಗಳಿಗೆ ಪೈಪೋಟಿ ನೀಡಿದೆ ಎಂದು ತಿಳಿಸಿದರು.
ಪುಷ್ಪಾರ್ಚನೆಯನ್ನು ಹಳೆ ವಿದ್ಯಾರ್ಥಿಗಳು ಎಲ್ಲ. ಹಾಕುತ್ತಾ ಹೋಗಿ. ರಾಜು ಕೆಸಿ, ನಿವೃತ್ತ ಮುಖ್ಯ ಶಿಕ್ಷಕರು.
ಮಾಜಿ ಶಾಸಕ ಎಸ್ಎಂ ನಾಗರಾಜ್ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣದ ಜೊತೆಯಲ್ಲಿ ಆದರ್ಶ ಮತ್ತು ಮಾನವೀಯ ಮೌಲ್ಯಗಳನ್ನ ಕಲಿಸಬೇಕು ಎಂದರು.
ಶಿಕ್ಷಕರು ಮತ್ತು ರೈತರು ನಾಡಿನ ಅನ್ನದಾತರು ಮತ್ತು ವಿದ್ಯಾದಾತರು. ಗೌರವ ಸಮರ್ಪಣೆ ಸ್ವೀಕರಿಸಿದ ಎಲ್ಲ ಶಿಕ್ಷಕರಿಗೂ ತುಂಬು ಹೃದಯದ ಧನ್ಯವಾದಗಳು.
ಎಳನಾಡು ಕೇಂದ್ರದ ಪರಮಪೂಜ್ಯ ಶ್ರೀಗಳು ಮಾತನಾಡಿ, ಈ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಭವಿಷ್ಯದಲ್ಲಿ ಹೊಸ ದಿಕ್ಸೂಚಿಯಾಗಲಿದೆ. ಸಮಾಜದಲ್ಲಿ ಶಿಕ್ಷಣ ಕ್ರಾಂತಿ ಬಸವಣ್ಣನವರ ಪರಿಕಲ್ಪನೆಯಾಗಿದ್ದು, ದೇಶದ ಆರ್ಥಿಕ ಮತ್ತು ಸಾಮಾಜಿಕ ಬದಲಾವಣೆಗೆ ಶಿಕ್ಷಣವೇ ಮೂಲ ಮಂತ್ರವಾಗಿದೆ.
ಶಿಕ್ಷಕ ಹುದ್ದೆ ಅತ್ಯಂತ ಪವಿತ್ರ ಹುದ್ದೆ. ಶಿಕ್ಷಕರು ಮತ್ತು ರೈತರು ನಾಡಿನ ಅನ್ನದಾತರು ಮತ್ತು ವಿದ್ಯಾದಾತರು.
ಹಳೆಯ ವಿದ್ಯಾರ್ಥಿಗಳ ಈ ಸಂಘಟನಾತ್ಮಕ ಕಾರ್ಯಕ್ರಮ ತುಂಬಾ ಅನನ್ಯವಾದಂಥದ್ದು.
ಗೌರವ ಸಮರ್ಪಣೆ ಸ್ವೀಕರಿಸಿದ ಎಲ್ಲ ಶಿಕ್ಷಕರಿಗೂ ತುಂಬು ಹೃದಯದ ಧನ್ಯವಾದಗಳು.
ಹಳೆಯ ವಿದ್ಯಾರ್ಥಿಗಳು ಸಮಾಜ ಸೇವೆಯ ದೀಕ್ಷೆ ಪಡೆದಿರುವುದು ಲೋಕ ಕಲ್ಯಾಣ ಕಾರ್ಯವಾಗಿದೆ ಎಂದು ತಿಳಿಸಿದರು. ಐವತ್ತು ವರ್ಷದಿಂದ ಈ ವಿದ್ಯಾಸಂಸ್ಥೆಯಲ್ಲಿ ಬೋಧನೆ ಮಾಡಿದಂತಹ ಶಿಕ್ಷಕರು ಹಳೆಯ ವಿದ್ಯಾರ್ಥಿಗಳಿಂದ ಸನ್ಮಾನಿಸಿ
ಸವಿಸ್ಕೃತವಾಗಿರ್ತಕ್ಕಂಥ ವರದಿಯನ್ನ, ಈ ವಾಚನವನ್ನ ಬಸವರ ಹಳೆಯ
ರಾಜು ಕೆಸಿ, ನಿವೃತ್ತ
ಗೌರವಿಸಿದರು.
ವಿದ್ಯಾರ್ಥಿ ಇದನ್ನು
ಮುಖ್ಯ ಶಿಕ್ಷಕರು.
ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ
ನಿರ್ವಹಿಸಿಕೊಡ್ಬೇಕಾಗಿ ಅಂತ ಹೇಳಿ ವಿನಂತಿಸ್ಕೊಳ್ತೇನೆ.
ಹಾಕ್ತಾ ಹೋಗಿ ಸರ್, ಹಾಕ್ತಾ ಹೋಗಿ ಸರ್.
ಶಂಬೈನೂರು ಆನಂದಪ್ಪ, ಗಿರೀಶ್ ಚೌಹಾಣ್, ಶ್ರೀ ಶಿವಾನಂದ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ನರೇಂದ್ರ ಬಾಬು, ಬಿಜೆಪಿ ಮುಖಂಡ ಶಾಂತವೀರಪ್ಪ, ನಿವೃತ್ತ ಶಿಕ್ಷಕರು, ಹಳೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಹಾಕುತ್ತಾ ಹೋಗಿ.